ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಮತ್ತೊಂದು ವಿಡಿಯೋಂದಿಗೆ ಬಂದಿದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ಈಗಾಗಲೇ ನೀವು ತಮ್ನೇಲ್ ನೋಡಿರ್ತೀರಾ, ಹೌದು, ಝೀರೋ Maintainance ಅಥವಾ ಲೋ Maintainance ಇರುವಂಥ ಪ್ಲ್ಯಾಂಟ್ಸ್ಗಳ ಬಗ್ಗೆ ಒಂದು 5 ಪ್ಲ್ಯಾಂಟ್ ಬಗ್ಗೆ ಹೇಳಕ್ಕಂತ ಬಂದಿದ್ದೀನಿ. Because ಈಗಿನ ಬ್ಯುಸಿ ಶೆಡ್ಯೂಲಲ್ಲಿ ಯಾರಿಗೆ ತಾನೇ ಅಷ್ಟು ಟೈಮ್ ಇರುತ್ತೆ ಫರ್ಟಿಲೈಸ್ ಮಾಡೋಕ್ಕೆ, ಹಾಗೆ ಕೇರ್ ಮಾಡೋಕ್ಕೆ? ಇದೆಲ್ಲ ಟೈಮ್ ಇಲ್ಲದೇ ಇರೋರು ಯಾರು ವರ್ಕಿಂಗ್ ವಿಮೆನ್ ಇರ್ತೀರಾ, ಹಾಗೆ ಅವ್ರಿಗೆ ಗಾರ್ಡ್ನಿಂಗು ತುಂಬ ಇಷ್ಟ ಆಗಿರುತ್ತೆ. ಸೊ ಅಂಥವರು ಈ ಗಿಡಗಳನ್ನು ಮನೇಲಿ ಇಟ್ಕೊಂಡು ಆರಾಮಾಗಿ ಬೆಳೆಸ್ಬೋದು. ನೀವು ಯಾವುದೇ ಕೇರ್ ಮಾಡುವಂಥ ಅವಶ್ಯಕತೆ ಇಲ್ಲ, ನೀರೊಂದು ಕೊಟ್ಟರೆ ಸಾಕು. ಸೊ ಈ ರೀತಿಯಾಗಿರುವಂಥ ಒಂದು ಟಾಪ್ 5 ಪ್ಲ್ಯಾಂಟ್ಗಳನ್ನ ನಾನಿವತ್ತು ತೊಗೊಂಡು ಬಂದಿದ್ದೀನಿ. ಝೀರೋ Maintainance ಅಂತಲೇ ಕರಿತೇವೆ. ಝೀರೋ Maintainance ಅಥವಾ ಲೋ Maintainance ಅಂತಂದರೆ ಯಾವಾಗ್ಲೂ ನೀವು ಫರ್ಟಿಲೈಸ್ ಮಾಡೋದು ಬೇಡ, ಹಾಗೆ ಯಾವುದೂ ಕೇರ್ ಮಾಡೋದು ಬೇಡ. ಸೊ ಆ ರೀತಿಯಾಗಿರುವಂಥ ಒಂದು ಟಾಪ್ 5 ಪ್ಲ್ಯಾಂಟ್ಸ್ನ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಬರೋಣ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಹಾಗೆ ಸುಮಾರು ಜನ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ತುಂಬ ಕಮ್ಮಿ ಮಾಡ್ತೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೊಂಥರ ಮೋಟಿವೇಶನ್, ಹೊಸ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕೆ ನಮಗೊಂಥರ ಮೋಟಿವೇಶನ್ ಇರುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಲೋ ಮೇಂಟೆನೆನ್ಸಲ್ಲಿ ಅಥವಾ ಝೀರೋ ಮೇಂಟೆನೆನ್ಸಲ್ಲಿ ಫಸ್ಟಿಗೆ ಬರೋದೇ ಅಗ್ಲೋನಿಮಾ. ಈ ಅಗ್ಲೋನಿಮಾ ಪ್ಲ್ಯಾಂಟ್ ಬಗ್ಗೆ, ಇದ್ರ ಬಗ್ಗೆ ನಾನು ಮುಂಚೆನೇ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಕಂಪ್ಲೀಟ್ ಕೇರ್ ಬಗ್ಗೆ. ನೀವು ಈ ವಿಡಿಯೋನ ನೋಡಿ, ಆ ವಿಡಿಯೋನ ನೋಡಿಕೊಂಡು ಆರಾಮಾಗಿ ಈ ಗಿಡನ ಮನೆಯಲ್ಲಿ ತಂದು ಇಟ್ಕೋಬೋದು. ಅಗ್ಲೋನಿಮಾ ಇದನ್ನು ಚೈನೀಸ್ ಎವರ್ ಗ್ರೀನ್ ಅಂತಲೂ ಕರೀತಾರೆ. ಇದೊಂದು low maintenance air purifier plant. ಇದರಲ್ಲಿ ಸುಮಾರು ಕಲರ್ ಆ್ಯಂಡ್ ಪ್ಯಾಟರ್ನ್ಸ್ ಬರುತ್ತೆ. ಇದರಲ್ಲಿ ಈ ಪಿಂಕ್ ಕಲರ್ ಬರುತ್ತೆ, ರೆಡ್, ಹಾಗೆ ಗ್ರೀನ್ ಕಲರ್ ಈ ಥರ ಸಿಗುತ್ತೆ ನಿಮಗೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತೊಗೊಂಬಂದು ನೀವು ಮನೆಯಲ್ಲಿ ಇಟ್ಕೋಬೋದು. ನಿಮ್ಮ ಮನೆಯಲ್ಲಿ ತುಂಬ ಬಿಸಿಲು ಕಡಿಮೆ ಇದೆ ಅಂದರೆ ಇವಾಗ ತೋರಿಸ್ತಾ ಇದ್ದೀನಲ್ಲ ಡಾರ್ಕ್ ಗ್ರೀನ್ ಕಲರು, ಇದನ್ನು ತಂದು ಮನೆಯಲ್ಲಿ ಇಟ್ಕೋಬೋದು. ನೀವೇನು ಪಿಂಕ್ ಕಲರ್ ನೋಡ್ತಾ ಇದ್ದೀರಾ, ಇದನ್ನೇನಾದರೂ ಇಂಡೋರ್ ಆಗಿ ಕಂಪ್ಲೀಟ್ ಡಾರ್ಕಲ್ಲಿ ಇಟ್ಕೊಂಡ್ರೆ ಈ ಕಲರ್ ಇದೇ ಆಗಿ ಉಳಿಯೋದಿಲ್ಲ, ಸ್ವಲ್ಪ ಚೇಂಜಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ಕಂಪ್ಲೀಟ್ ಡಾರ್ಕ್ ಗ್ರೀನ್ ಇರುವಂಥದ್ದು ನೀವು ಇಂಡೋರ್ ಆಗಿ ಯೂಸ್ ಮಾಡ್ಕೋಬೋದು. ಹಾಗೆ ಯಾವಾಗ ನೀರು ಕೊಡಬೇಕು ಅಂದರೆ ಕಂಪ್ಲೀಟ್ ನೀರು ಮಣ್ಣು ಒಣಗಿದ ಮೇಲೆ ನೀರು ಕೊಡಬೇಕಾಗುತ್ತೆ. 2 ಇಂಚಷ್ಟು ಮಣ್ಣು ಒಣಗಿದ್ರೆ ಮಾತ್ರ ಇದಕ್ಕೆ ನೀರು ಕೊಡಬೇಕು. ಹಾಗೆ ಫರ್ಟಿಲೈಸ್ ಯಾವಾಗ ಮಾಡಬೇಕು ಅಂತಂದರೆ ವರ್ಷದಲ್ಲಿ 2 ಸಲ ಫೆಬ್ಬು ಮತ್ತು ಸೆಪ್ಟೆಂಬರಲ್ಲಿ ಇದಕ್ಕೆ ನೀವು ಫರ್ಟಿಲೈಸ್ ಮಾಡಿಕೊಂಡ್ರೆ ಸಾಕು. ಹಾಗೆ ಕಂಪ್ಲೀಟ್ ನಿಮಗೆ ಕೇರಿಂಗ್ ವಿಡಿಯೋ ಬೇಕಾದರೆ ಚಾನಲಲ್ಲಿ ಅಪ್ಲೋಡ್ ಆಗಿದೆ, ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಪ್ಲ್ಯಾಂಟ್ ಬಂದು ಮನಿ ಪ್ಲ್ಯಾಂಟ್ ಆರ್ ಪೋತೋಸ್. ಯಾರಿಗೆ ಗೊತ್ತಿಲ್ಲ ಹೇಳಿ ಮನಿ ಪ್ಲ್ಯಾಂಟ್ ಅಥವಾ ಪೋತೋಸ್ ಅಂತಂದರೆ ಇದು ವಾಸ್ತು ಪ್ಲ್ಯಾಂಟ್ ಕೂಡ ಆಗಿದೆ, ಹಾಗೆ ಏರ್ ಪ್ಯೂರಿಫೈಯರ್ ಕೂಡ ಆಗಿದೆ. ಸೊ ಇದರಲ್ಲಿ ನಿಮಗೆ ಸುಮಾರು ಕಲರ್, ಸುಮಾರು ವೆರೈಟಿ ಸಿಗುತ್ತೆ ಪೋತೋಸಲ್ಲಿ. ಈ ಮನಿ ಪ್ಲ್ಯಾಂಟ್ ಒಂದು ವಾಸ್ತು ಪ್ಲ್ಯಾಂಟ್ ಆದರೂ ಕೂಡ ಇದು ಒಳ್ಳೆ ಏರ್ ಪ್ಯೂರಿಫೈಯರ್ ಅಂತ ಪ್ರೂವ್ ಆಗಿದೆ. ಸೊ ಎಲ್ಲರ ಮನೆಯಲ್ಲೂ ಆರಾಮಾಗಿ ಇದನ್ನು ಬೆಳೆಸ್ಬೋದು. ಇದಕ್ಕೆ ಬಿಸಿಲು ಬೇಕೇ ಬೇಕು ಅಂತ ಇಲ್ಲ, ನೀವು ಇಂಡೋರ್ ಆಗಿ ಅಥವಾ ಸೆಮಿ ಶೇಡಲ್ಲಿ ನೀವು ಇದನ್ನು ಬೆಳೆಸ್ಬೋದು.
ಮನಿ ಪ್ಲ್ಯಾಂಟ್ ಒಂದು ವರ್ಸಟೈಲ್ ಪ್ಲ್ಯಾಂಟ್. ಸೊ ಇದನ್ನು ನೀವು ಮಣ್ಣಲ್ಲೇ ಬೆಳೆಸ್ಬೋದು, ಹಾಗೆ ನೀರಲ್ಲಿ ಕೂಡ ಬೆಳೆಸ್ಬೋದು. ಮಣ್ಣಲ್ಲಿ ಬೆಳೆಸೋದಾದರೆ ನೀವು ಮಣ್ಣನ್ನು ಯಾವ ರೀತಿ ತಗೋಬೇಕು ಅಂದರೆ ವೆಲ್ ಡ್ರೈನ್ಡ್ ಆಗಿರೋವಂಥ ಮಣ್ಣನ್ನು ತಗೋಬೇಕು. ಅಂದರೆ ನೀರು ಹಾಕಿದ ತಕ್ಷಣ, ನೀವು ನೀರು ಕೊಟ್ಟ ತಕ್ಷಣ ಅದು ಡ್ರೈನೇಜ್ ಹೋಲಿಂದ ಆರಾಮಾಗಿ ಪಾಸ್ ಔಟ್ ಆಗಿ ಹೊರಗಡೆ ಬರಬೇಕು. ಸೊ ಆ ರೀತಿಯಾಗಿರುವಂಥ ಮಣ್ಣನ್ನು ಇದಕ್ಕೆ ಸೆಲೆಕ್ಟ್ ಮಾಡ್ಕೋಬೇಕು. ಹಾಗೆ ನೀವು ನೀರಲ್ಲಿ ಇದನ್ನು ಬೆಳೆಸೋದಾದರೆ ವೀಕ್ಲಿ ಒನ್ಸ್ ನೀರನ್ನು ಚೇಂಜ್ ಮಾಡಬೇಕಾಗುತ್ತೆ. ಇದನ್ನು ಕಂಪ್ಲೀಟ್ ಇಂಡೋರ್ ಆಗಿ ಇಟ್ಟು ನೀವು ಬೆಳೆಸ್ಬೋದು. ವೀಕ್ಲಿ ಒನ್ಸ್ ಅಥವಾ ನಿಮಗೆ ಯಾವಾಗ ಟೈಮ್ ಸಿಗುತ್ತೆ, ಸಂಡೇಸ್ ಆ ಥರ ಟೈಮ್ ಸಿಕ್ಕಾಗ ಒಂದು ಸ್ವಲ್ಪ ಶೇಡಿ ಸನ್ಲೈಟಲ್ಲಿ ಇಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ನಾವು ಎಷ್ಟೇ ಕಂಪ್ಲೀಟ್ ಇಂಡೋರ್ ಪ್ಲ್ಯಾಂಟ್ ಅಂತ ಹೇಳಿದರೂ ಸ್ವಲ್ಪ ಬಿಸಿಲು, ಸ್ವಲ್ಪ ಗಾಳಿ ಎಲ್ಲ ಗಿಡಗಳಿಗೂ ಬೇಕೇ ಬೇಕು. ಸೊ ನಿಮಗೆ ಯಾವಾಗ ಟೈಮ್ ಸಿಗುತ್ತೆ, ವೀಕ್ಲಿ ಒನ್ಸ್ ಅಥವಾ 15 ಡೇಸ್ ಒನ್ಸ್ ನೀವು ಒಂದು ಸ್ವಲ್ಪ ಬಿಸಿಲು ಗಾಳಿಲಿ ಇಟ್ಟರೆ ಅದು ಸಫೋಕೇಷನಿಂದ ಹೊರಗೆ ಬರುತ್ತೆ. ಹಾಗೆ ತುಂಬ ಚೆನ್ನಾಗಿ ಗಿಡದ ಗ್ರೋತ್ ನೀವು ನೋಡ್ಬೋದು. ಸೊ ಮನಿ ಪ್ಲ್ಯಾಂಟಲ್ಲಿ ಸುಮಾರು ವೆರೈಟೀಸ್ ಇದೆ. ನಿಮಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ನೀವು ತೊಗೊಂಡು ಬಂದು ಮನೇಲಿ ಇಡ್ಬೋದು. ಈ ಮನಿ ಪ್ಲ್ಯಾಂಟ್ನ ವಾಸ್ತು ಪ್ಲ್ಯಾಂಟ್ ಅಂತ ಕೂಡ ಕರೀತಾರೆ. ಈಗಾಗಲೇ ನನ್ನ ಚಾನಲಲ್ಲಿ ಒಂದು ಟಾಪ್ 6 ವಾಸ್ತು ಪ್ಲ್ಯಾಂಟ್ಸ್ ಬಗ್ಗೆ ನಾನು ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ಮನಿ ಪ್ಲ್ಯಾಂಟ್ ಕೂಡ ಒಂದು. ನಿಮಗೆ ಮನಿ ಪ್ಲ್ಯಾಂಟ್ ಕಂಪ್ಲೀಟ್ ವಿಡಿಯೋ ಕೂಡ ಅಪ್ಲೋಡ್ ಆಗಿದೆ. ನಿಮಗೆ ಎಲ್ಲ ಥರದ್ದು ಮನಿ ಪ್ಲ್ಯಾಂಟ್ ವೆರೈಟೀಸ್, ಹಾಗೆ ಇದ್ರದ್ದು ಕೇರಿಂಗ್, ಯಾವಾಗ ನೀರು ಕೊಡಬೇಕು, ಸನ್ಲೈಟ್ ಹೇಗಿರಬೇಕು ಎಲ್ಲನೂ ಕಂಪ್ಲೀಟ್ ವಿಡಿಯೋ A to Z ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಒಂದು ಸಲ ಚೆಕ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ನೀವು ಈ ಥರ ಗಿಡಗಳನ್ನ ಮನೇಲಿ ಇಟ್ಕೊಂಡು, ನಿಮಗೆ ಟೈಮ್ ಇಲ್ಲ ಅಂದ್ರೂ ಕೂಡ ನೀವು ಪ್ಲ್ಯಾಂಟ್ ಲವರ್ಸ್ ಆಗಿದ್ದರೆ ತುಂಬ ಚೆನ್ನಾಗಿ ಗಿಡಗಳನ್ನ ಬೆಳೆಸ್ಬೋದು. ನೆಕ್ಸ್ಟ್ 3 ಪ್ಲ್ಯಾಂಟ್ಗಳ ಬಗ್ಗೆ ಹೇಳಕ್ಕಂತ ಹೊರಟಿದ್ದೀನಲ್ಲ, ಇದು ಸಖತ್ ಲೇಝಿ ಇರೋರಿಗೆ, ಆದರೂ ನಮಗೆ ಪ್ಲ್ಯಾಂಟ್ ಬೇಕೇ ಬೇಕಪ್ಪ, ನಮಗೇನೋ ಖುಷಿ ಪ್ಲ್ಯಾಂಟ್ಸ್ಗಳನ್ನ ಬೆಳೆಸೋದ್ರಲ್ಲಿ ಅನ್ನೋರಿಗೆ, ಸಖತ್ ಲೇಝಿನೂ ಇರ್ತಾರೆ, ಹಾಗೆ ಅಥವಾ ಟೈಮ್ ಇಲ್ಲದೆ ಇರೋರು, ಲೇಝಿನೂ ಆಯಿತು ಟೈಮ್ ಇಲ್ಲದೆ ಇರೋರ್ಗು ಈ 3 ಪ್ಲ್ಯಾಂಟ್ಗಳ ಬಗ್ಗೆ ನಾನು ಹೇಳ್ತೀನಿ. ಇದಕ್ಕೆ ಕಂಪ್ಲೀಟ್ ಕೇರ್ ಬೇಡ, ಝೀರೋ Maintainance ಪ್ಲ್ಯಾಂಟ್ಸ್ಗಳು ಈ 3. ಫಸ್ಟ್ ಅದರಲ್ಲಿ ಬರೋದೇ ಈ ಅಲೋವೆರಾ. ಈ ಅಲೋವೆರಾ ಒಂದು ಸಕ್ಯುಲೆಂಟ್ ಆಗಿದೆ. ಇದಕ್ಕೆ ನೀವು ನೀರು ಕೊಡೋದೇ ಬೇಡ. 15 ಡೇಸ್ 20 ಡೇಸ್ಗೆ ಒಂದು ಸಲ ಕೊಟ್ಟರೆ ಸಾಕು. ನಿಮಗೆ ಈ ಅಲೋವೆರಾ ಬಗ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಮೆಡಿಸಿನ್ ಪ್ರಾಪರ್ಟಿ ಇರೋದ್ರಿಂದ ಇದನ್ನು ನಾವು ಸ್ಕಿನ್ ಕೇರ್, ಹೇರ್ ಕೇರ್ಗಳಲ್ಲಿ ಬಳಸ್ತೀವಿ. ಸೊ ಈ ಅಲೋವೆರಾ ಅನ್ನೋದು ಒಂದು ಸಕ್ಯುಲೆಂಟ್. ಆಲ್ರೆಡಿ ಈ ಎಲೆಗಳಲ್ಲಿ ನೀರು ತುಂಬಿಕೊಂಡಿರುತ್ತೆ. ನೀವು ಪದೇ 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 ನೀರು ಕೊಡೋ ಅವಶ್ಯಕತೆಯೇ ಇಲ್ಲ. ಮಣ್ಣು ಒಣಗಿದಾಗ ಅಥವಾ 20 ಡೇಸ್ ಅಥವಾ 25 ಡೇಸ್ಗೆ ಒಂದು ಸಲ ನೀರು ಕೊಟ್ಟರೆ ಸಾಕು. ಇದನ್ನು ನೀವು ಬ್ರೈಟ್ ಸನ್ಲೈಟಲ್ಲಿ ಇಟ್ಟು ಬೆಳೆಸಬೇಕು. ಇದು ಝೀರೋ Maintainance plant ಅಂತಲೇ ಕರೀತಾರೆ. ನೋಡ್ತೀರಾ ಅಲ್ವಾ ಎಷ್ಟು ಇದ್ರದ್ದು ಉಪಯೋಗ ಇದೆ, ಎಷ್ಟು ನಾವು ಇದರಿಂದ ಯೂಸ್ ಮಾಡ್ಕೋತೀವಿ. ಬಟ್ ಆದ್ರೂ ಇದು ನಮ್ಮಿಂದ ಏನೂ ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಸೊ ಇದಕ್ಕೆ ಯಾವುದೇ ನೀರು ಹಾಕೋದಾಗಲಿ ಗೊಬ್ಬರ ಹಾಕೋದಾಗಲಿ ಪದೇ ಪದೇ ಹಾಕೋದು ನಿಮಗೆ ಕೆಲಸ ಇರೋದಿಲ್ಲ. ಇಯರ್ಲಿ ಟ್ವೈಸ್ ಎಲ್ಲ ಗಿಡಗಳಿಗೂ ನೀವು ಫರ್ಟಿಲೈಸ್ ಮಾಡಲೇಬೇಕು. ಆವಾಗ ಇದಕ್ಕೂ ಫರ್ಟಿಲೈಸ್ ಮಾಡಿದರೆ ಆಯಿತು.
ಪ್ಲ್ಯಾಂಟ್ ಬಂದು ಸ್ನೇಕ್ ಪ್ಲ್ಯಾಂಟ್. ಈ ಸ್ನೇಕ್ ಪ್ಲ್ಯಾಂಟ್ ನೋಡೋಕ್ಕೆ ಎಷ್ಟು ಬ್ಯೂಟಿಫುಲ್ ಆಗಿರುತ್ತೋ ಅಷ್ಟೇ ಝೀರೋ Maintainance ಅಥವಾ lowmaintenanceplants ಅಂತ ನಾವು ಇದನ್ನು ಕರಿತೀವಿ. ಇದು ಕೂಡ ಒಂದು ಸಕ್ಯುಲೆಂಟ್ ಆದ್ದರಿಂದ ಇದಕ್ಕೂ ನೀರು ತುಂಬ ಬೇಕಾಗಿರೋದಿಲ್ಲ. ಇದರ ಎಲೆಗಳಲ್ಲಿ ಆಲ್ರೆಡಿ ನೀರಿರೋದ್ರಿಂದ ನೀವು ಪದೇ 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 ನೀರು ಕೊಟ್ಟಾಗ ರೂಟ್ ರಾಟ್ ಆಗಿ ಗಿಡ ಸತ್ತು ಹೋಗುತ್ತೆ. ಇದರದ್ದು ಕಂಪ್ಲೀಟ್ ವಿಡಿಯೋ ಅಪ್ಲೋಡ್ ಆಗಿದೆ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಇದ್ರ ಮಣ್ಣು ವೆಲ್ ಡ್ರೈನ್ಡ್ ಮಣ್ಣಾಗಿರಬೇಕು. ಹಾಗೆ ನೀರು ಯಾವಾಗ ಕೊಡಬೇಕು ಅಂತಂದರೆ ನೀವು 15 ಡೇಸ್ ಅಥವಾ 20 ಡೇಸ್ಗೆ ಒಂದ್ಸಲ ನೀರು ಕೊಟ್ಟರೆ ಸಾಕು. ಮಣ್ಣು ಕಂಪ್ಲೀಟಾಗಿ ಒಣಗಿರಬೇಕು, ಆವಾಗ ಮಾತ್ರ ನೀರು ಕೊಡಬೇಕು. ಇಲ್ಲಾಂದರೆ ಎಲೆಗಳು ರೂಟ್ ರಾಟ್ ಆಗುತ್ತೆ ಫಸ್ಟು, ಹಾಗೆ ಎಲೆಗಳು ಎಲ್ಲ ಕೊಳ್ತೋಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದು ಝೀರೋ Maintainance plant ಆದ್ದರಿಂದ ನಿಮಗೆ ಯಾವುದೂ Maintainance ಇರೋದಿಲ್ಲ. ಎಲ್ಲ ಗಿಡಗಳಿಗೂ ವರ್ಷದಲ್ಲಿ 2 ಸಲ ಕೊಡೋ ಹಾಗೆ ಇದಕ್ಕೂ ಒಂದು ಫರ್ಟಿಲೈಸರ್ ಕೊಟ್ಟರೆ ಆಯಿತು. ನೀವು ಕಾಂಪೋಸ್ಟ್ ಫರ್ಟಿಲೈಸರ್ ಆದರೂ ಕೊಡ್ಬೋದು ಅಥವಾ ಕೆಮಿಕಲ್ ಫರ್ಟಿಲೈಸರ್ ಆದರೂ ಕೊಡ್ಬೋದು. ಬಟ್ ನಾನು ಪ್ರಿಫರ್ ಮಾಡೋದು ಆರ್ಗ್ಯಾನಿಕ್ ಕಾಂಪೋಸ್ಟ್ ಅಂತಂದರೆ ಈ ವರ್ಮಿ ಕಾಂಪೋಸ್ಟ್ ಅಥವಾ ಕೌಡಂಗ್ ಕಾಂಪೋಸ್ಟ್ ಕೊಡೋದು ತುಂಬ ಒಳ್ಳೆಯದು. ಸೊ ನೋಡ್ತಾ ಇದ್ದೀರಾ, ಇದರಲ್ಲೂ ಸುಮಾರು ವೆರೈಟೀಸ್ ಇದೆ. ಒಂದು ಸಲ ವಿಡಿಯೋ ಚೆಕ್ ಮಾಡಿ, ಕಂಪ್ಲೀಟ್ ವಿಡಿಯೋ ಚಾನಲ್ ಪೇಜಲ್ಲಿದೆ. ಇನ್ನು ನೆಕ್ಸ್ಟ್ ಬಂದು ಜಿ ಪ್ಲ್ಯಾಂಟ್. ಈ ಜಿ ಪ್ಲ್ಯಾಂಟ್ ನೋಡೋಕ್ಕೆ ಎಷ್ಟು ಬ್ಯೂಟಿಫುಲ್ ಆಗಿದೆಯೋ ಅಷ್ಟೇ ಝೀರೋ Maintainance. ನೀವು ಎಷ್ಟು ಮೇಂಟೈನ್ ಮಾಡೋಕ್ಕೆ ಹೋಗ್ತೀರಾ ಅಷ್ಟು ಬೇಗ ಸತ್ತು ಹೋಗುವಂಥ ಗಿಡ. ಅಂದರೆ ನೀವು ಎಷ್ಟು ಕೇರ್ ಮಾಡೋಕ್ಕೆ ಹೋಗ್ತೀರಾ ಅಷ್ಟು ಬೇಗ ಸತ್ತು ಹೋಗುತ್ತೆ. ಇದಕ್ಕೆ ಕೇರ್ ಮಾಡಲೇಬಾರ್ದು, ಇದನ್ನು ನೋಡೋಕ್ಕೆ ಹೋಗಬಾರ್ದು. ಅಂದರೆ 20 ಡೇಸ್ 25 ಡೇಸ್ಗೆ ಒಂದು ಸಲ ನೀರು ಕೊಟ್ಟರೆ ಸಾಕು. ಇದು ಕಂಪ್ಲೀಟ್ ಇಂಡೋರ್ ಪ್ಲ್ಯಾಂಟ್. ನಿಮಗೆ ಯಾವುದು ಗಾಳಿ ಬೆಳಕು ಏನೂ ಇಲ್ಲ ನಿಮ್ಮ ಮನೆಯಲ್ಲಿ, ಕಂಪ್ಲೀಟಾಗಿ ಡಾರ್ಕ್ ರೂಮ್ ಇದೆ ಅಂದ್ರೂ ಇದು ಆರಾಮಾಗಿ ಸರ್ವೈವ್ ಆಗಬಲ್ಲ ಅಂತ ಒಂದು ಪ್ಲ್ಯಾಂಟ್. ಈ ಜಿ ಪ್ಲ್ಯಾಂಟು ಕೆಳಗಡೆ ರೈಸೋಮ್ಸ್ ಅಂತಂದರೆ ಈ ರೂಟ್ ಹತ್ರ ರೈಸೋಮ್ಸ್ ಅಂತ ಇರುತ್ತೆ, ಅದರಲ್ಲಿ ಆಲ್ರೆಡಿ ನೀರು ಸ್ಟೋರ್ ಮಾಡಿ ಇಟ್ಕೊಂಡಿರುತ್ತೆ. ಈ ರೈಸೋಮ್ಸ್ ಕೆಲಸನೇ ಅದು, ಆಲ್ರೆಡಿ ನೀರನ್ನ ಸ್ಟೋರ್ ಮಾಡಿ ಇಟ್ಕೊಂಡು ಯಾವಾಗ ಬೇಕೋ ಆವಾಗ ಇದು ಸಪ್ಲೈ ಮಾಡ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಪದೇ ಪದೇ ನೀರು ಕೊಡೋದಾಗಲಿ, ಪದೇ ಪದೇ ಇದನ್ನು ಕೇರ್ ಮಾಡೋದಾಗಲಿ ಮಾಡಿದರೆ ನಿಜವಾಗ್ಲೂ ಈ ಗಿಡ ಸತ್ತು ಹೋಗುತ್ತೆ. ನರ್ಸರಿಗಳಲ್ಲಿ ಕ್ವೈಟ್ ಎಕ್ಸ್ಪೆನ್ಸಿವ್ ಅಂತಲೇ ಹೇಳ್ಬೋದು. 350, 300, ಸ್ವಲ್ಪ ದೊಡ್ಡದ ಗಿಡ ಆದರೆ 500 ತನಕ ಇದರದ್ದು ರೇಟ್ ವೇರಿ ಆಗುತ್ತೆ. ಬಟ್ ಒಂದು ಸಲ ಇದನ್ನು ನೀವು ತೊಗೊಂಡು ಬಂದು ಮನೇಲಿ ಇಟ್ಕೊಳ್ಳಿ, ಇದು ಕಂಪ್ಲೀಟ್ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಕೊಡುವಂಥ ಪ್ಲ್ಯಾಂಟ್. Because ಇದು ಒಟ್ಟು ನೀವು ಕೇರ್ ಮಾಡಿಲ್ಲ ಅಂದರೆ ಇಷ್ಟು ಚೆನ್ನಾಗಿ ಬೆಳ್ಕೊಳ್ಳುತ್ತೆ, ಇದು ಸಾಯೋ ಮಾತೇ ಇಲ್ಲ, ಅಷ್ಟು ಚೆನ್ನಾಗಿ ಈ ಗಿಡ ಬೆಳ್ಕೊಳ್ಳುತ್ತೆ. ಸೊ ನೋಡಿದ್ರಲ್ಲ, ಜಿ ಪ್ಲ್ಯಾಂಟ್ನ ನರ್ಸರಿಗೆ ಹೋದಾಗ ಮರಿಲಾರದೆ ಜಿ ಪ್ಲ್ಯಾಂಟ್ ತೊಗೊಂಬಂದು ಮನೇಲಿ ಇಟ್ಕೊಳ್ಳಿ. ಝೀರೋ Maintainance, ಹಾಗೆ ಎಂಥ ಡಾರ್ಕ್ ಇದ್ರೂ ಬೆಳೆಯುವಂಥ ಒಂದು ಪ್ಲ್ಯಾಂಟ್ಗಳಲ್ಲಿ ಇದು ಒಂದು. ಸೊ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಝೀರೋ Maintainance ಅಥವಾ lowmaintenance 5 ಪ್ಲ್ಯಾಂಟ್ಗಳನ್ನ ನಾನು ಪಾರ್ಟ್ 1 ತೋರಿಸಿದ್ದೀನಿ. ಇನ್ನೂ ಸುಮಾರು lowmaintenance ಇದೆ, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ thank you and bye bye.